ಕಿಡ್ಸ್ ಕಿಂಗ್ಡಮ್ ಅನ್ನೋ ಹೆಸರು ಕೇಳಿದ್ರೇನೆ ಮೈ ರೋಮಾಂಚನವಾಗುತ್ತೆ ಅಲ್ವಾ? ಕಿಡ್ಸ್ ಕಿಂಗ್ಡಮ್ ಅಂದ್ರೆ ಮಕ್ಕಳ ರಾಜ್ಯಭಾರ ಅಂತ. ಈ ಮಾತು ಅಕ್ಷರಶಃ ಸತ್ಯ. ಯಾಕಂದ್ರೆ ಮಕ್ಕಳು ಎಲ್ಲಿರ್ತಾರೋ ಅಲ್ಲಿ ಅವರದ್ದೇ ರಾಜ್ಯಭಾರ. ಅವರ ಆಟ, ಚೇಷ್ಟೆ, ತುಂಟಾಟಗಳನ್ನ ನೋಡೋದೇ ಒಂದು ಚಂದ ಆನಂದ. ಅಂತಹ ಆನಂದವನ್ನ ಅನುಭವಿಸುವ, ಹಂಚುವ ಸಲುವಾಗಿಯೇ ಕೋಲಾರದ ಮಾಲೂರಿನಲ್ಲಿ ಕಿಡ್ಸ್ ಕಿಂಗ್ಡಮ್ ಹೆಸರಿನ ಮಕ್ಕಳು ಆಟ ಆಡೋ ಕೇಂದ್ರವನ್ನ ನೂತನವಾಗಿ ಶುರು ಮಾಡಿದೆ. ನಿಜಕ್ಕೂ ಇದನ್ನ ಒಂದು ರೀತಿಯ ವಿಭಿನ್ನ ಹಾಗೂ ವಿಶಿಷ್ಟ ಆವಿಷ್ಕಾರ ಅಂತಾನೆ ಹೇಳಬೇಕು. ಯಾಕಂದ್ರೆ ಇಂದಿನ ಪೀಳಿಗೆಯಲ್ಲಿ real estate, pub, shopping mall, hotel, ರೆಸ್ಟೋರೆಂಟ್ಗಳ ಮೇಲೆ ಕೋಟಿ ಕೋಟಿ ಬಂಡವಾಳ ಹೂಡ್ತಿದ್ದಾರೆ. ಆದ್ರೆ ಇಲ್ಲಿ ಮಕ್ಕಳಿಗೆ ಆಟ ಆಡೋಕ ಅಂತಲೇ ಕೇಂದ್ರವೊಂದನ್ನ ಶುರು ಮಾಡಿರೋದು ಪ್ರಶಂಸನೀಯ ವಿಚಾರವಾಗಿದೆ. ನಿಜಕ್ಕೂ ಇದು ಚಿನ್ನದ ನಾಡು ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿಗೆ ಹೆಮ್ಮೆಯ ಸಂಗತಿಯಾಗಿದೆ. ಯುವ ಉದ್ಯಮಿ ಕಾರ್ತಿಕ್ ಹಾಗೂ ಕಿರಣ್ ಸೋಮಣ್ಣನವರು ಇದನ್ನ ಆರಂಭಿಸಿದ್ದು, ಮಕ್ಕಳು ಆಟವಾಡಲು ಏನೇನು ಬೇಕೋ ಅಂತಹ ವೈವಿಧ್ಯಮಯ ದುಬಾರಿ ಉಪಕರಣಗಳನ್ನ ತಂದಿಟ್ಟು ಗಮನ ಸೆಳೆದಿದ್ದಾರೆ. ಅವರು ಹೇಳೋ ಪ್ರಕಾರ ಮಕ್ಕಳಿಗೆ ಸಂಪೂರ್ಣ ಸುರಕ್ಷತೆ ಹಾಗೂ ಸಂತೋಷ ಇಲ್ಲಿ ಸಿಗಲಿದ್ದು, ಇದರ ಉಪಯೋಗವನ್ನ ಮಕ್ಕಳು ಹಾಗೂ ಪೋಷಕರು ಪಡೆದುಕೊಳ್ಳಬೇಕು ಅಂತ ತಿಳಿಸಿದ್ದಾರೆ. ಜೊತೆಗೆ ಗೃಹಿಣಿಯರೊಬ್ಬರು ಮಾತನಾಡಿ, ಮಕ್ಕಳಿಗೆ ಬೇಕಾದ ಎಲ್ಲ ರೀತಿಯ ಆಟಗಳು ಇಲ್ಲಿದ್ದು, ನರ್ಸರಿಯಿಂದ 9ನೇ ತರಗತಿ ತನಕ ಮಕ್ಕಳು ಇಲ್ಲಿ ಬಂದು ಆಟವಾಡಬಹುದಾಗಿದೆ ಎಂದಿದ್ದಾರೆ. ಇದೀಗ ಕಿಡ್ಸ್ ಕಿಂಗ್ಡಮ್ ತನ್ನ ಡಿಫರೆಂಟ್ ಕಾನ್ಸೆಪ್ಟ್ ಮೂಲಕ ಕೋಲಾರದಾದ್ಯಂತ ಸದ್ದು ಮಾಡಿದ್ದು, ಇದು ಉದ್ಘಾಟನೆಯಾದಾಗಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಪೋಷಕರು ತಮ್ಮ ಮಕ್ಕಳನ್ನ ಕರೆದುಕೊಂಡು ಬಂದು ಆಟವಾಡಿಸ್ತಿದ್ದಾರೆ. ಮಕ್ಕಳ ಸುರಕ್ಷತೆಗೆ ಹೆಚ್ಚು ಒತ್ತನ್ನ ನೀಡಲಾಗಿರುವ ಈ ಕಿಡ್ಸ್ ಕಿಂಗ್ಡಮ್ಗೆ ಇದೀಗ ಸಖತ್ ಕಾಂಪ್ಲಿಮೆಂಟ್ಸ್ ಹಾಗೂ ಡಿಮ್ಯಾಂಡ್ ಶುರುವಾಗಿದೆ.
Kids Kingdom indoor premium kids play area ಮಾಲೂರಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಹೊಸ ಪ್ರಯತ್ನ ಮಾಡಿದ್ದೀವಿ. ಯಾವುದು ಸುಸಜ್ಜಿತವಾಗಿ ಒಂದು ಸೇಫ್ಟಿ ಮೆಜರ್ಸ್ ಇಲ್ದಿರಾ, ಡಸ್ಟ್ ಇಲ್ದಿರಾ, ಮಕ್ಕಳು ಆಟ ಆಡೋದಕ್ಕಾಗ್ಲಿ ಕಲೀಲಿಕ್ಕಾಗ್ಲಿ ಒಂದು ಜಾಗ ಬೇಕಾಗಿತ್ತು. ನಾನು ಮತ್ತು ಸ್ನೇಹಿತರಾದಂಥ ಡಾಕ್ಟರ್ ಕಿರಣ್ ಸೋಮಣ್ಣ ಮಾತಾಡ್ತಾ ಇರುವಂಥ ಸಂದರ್ಭದಲ್ಲಿ ಈ ಒಂದು ಹೊಸ ಆಲೋಚನೆ ಬಂದು ಹೊಸ ಪ್ರಯತ್ನಕ್ಕೆ ಇಬ್ಬರು ಸೇರಿ ಕೈ ಜೋಡಿಸಿದ್ದೀವಿ. ಇದರ ಸಲುವಾಗಿ ಇವತ್ತು ಉದ್ಘಾಟನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಎಲ್ಲ ಅತಿಥಿಗಳು ಮತ್ತೆ ಸ್ನೇಹಿತರು, ಬಂಧು ಬಳಗದವರೆಲ್ಲ ಬಂದು ನಮ್ಮನ್ನು ಹಾರೈಸಿದ್ದಾರೆ. ಮಾಲೂರಿನ ಎಲ್ಲರೂ ಕೂಡ ಸಾರ್ವಜನಿಕರು ನಮಗೆ ಆಶೀರ್ವದಿಸಬೇಕು. ಇಲ್ಲಿಗೆ ಬಂದು ಒಂದ್ಸತಿ ಭೇಟಿ ಕೊಟ್ಟು ಅವರ ಮಕ್ಕಳನ್ನ ಕರ್ಕೊಂಡು ಬಂದು ಆಟ ಆಡೋಕ್ಕೆ ಸೌಲಭ್ಯ ಇದೆ. ಅದರ ನಂತರ ನಿಮಗೆ ಒಂದು ಯಾವುದೇ ಸಮಾರಂಭ, ಹುಟ್ಟುಹಬ್ಬ, ನಾಮಕರಣ ಅಥವಾ ಒಂದು ಮಕ್ಕಳದ್ದು ಗೆಟ್ ಟುಗೆದರ್ ಆಗಲಿ, ಆ ಥರ ಮಾಡಬೇಕು ಅಂದರೆ ಒಂದು ಒಳ್ಳೆ ಜಾಗ ಅವಶ್ಯಕತೆ ಇತ್ತು. ಆ ಜಾಗವನ್ನು ನಾವು ನೀಟಾಗಿ ಮಾಡಿದ್ದೀವಿ. ಬರ್ಡೇಸ್ ಮಾಡ್ಬೋದು, ನಾಮಕರಣ ಮಾಡ್ಬೋದು, ಗೆಟ್ ಟುಗೆದರ್ ಮಾಡ್ಬೋದು. ಸ್ಕೂಲ್ ಮಕ್ಕಳಿಗೆ ಪ್ರೀ ನರ್ಸರಿ, ನರ್ಸರಿ 1 ವರ್ಷದಿಂದ 9 ವರ್ಷ ಒಳಪಟ್ಟಂತ ಮಕ್ಕಳು ಇಲ್ಲಿ ಬಂದು ಆಟ ಆಡುವಂತ ಎಲ್ಲ ವ್ಯವಸ್ಥೆ ಕಲ್ಪಿಸಿದೀವಿ. ದಯವಿಟ್ಟು ಎಲ್ಲರೂ ಒಂದ್ಸತಿ ಭೇಟಿ ನೀಡಿ ಅಂತ ಎಲ್ಲರಲ್ಲಿ ಮನವಿ ಮಾಡ್ತೀನಿ. ಧನ್ಯವಾದಗಳು. ಕಾರ್ತಿಕ್ ಕುಮಾರ್.
ಇದು ಹಳೆ ಮೈಸೂರು ಬ್ಯಾಂಕ್ ರಸ್ತೆ, ರಿಲಯನ್ಸ್ ಪಕ್ಕದಲ್ಲಿ, ವಿದ್ಯಾ ಬುಕ್ ಹೌಸ್ ಮೇಲ್ಗಡೆ, ಹೋಂಡಾ ಸ್ಟೇಡಿಯಂ ಹಿಂದಗಡೆ, ನೆಹರು ಎಕ್ಸ್ಟೆನ್ಷನ್, ಮಾಲೂರು. Thank you.